ಬಳ್ಳಾರಿ ತಾಲೂಕಿನ ಕಾರೆಕಲ್ಲು ಗ್ರಾಮದಲ್ಲಿ ಇಂದು ಹೊಸ ಆಶಯ ಬೆಳಕು ಮೂಡಿದೆ. ಗ್ರಾಮದ ಜನರ ವಿಶ್ವಾಸದ ಪ್ರತೀಕವಾಗಿ ತಂಬ್ರಳ್ಳಿ ಸಿದ್ದಮ್ಮ ಅವರು ಕಾರೆಕಲ್ಲು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮಹಿಳೆಯ ನಾಯಕತ್ವಕ್ಕೆ ಮತ್ತೊಂದು ಹೆಜ್ಜೆ. ಸಮಾಜ ಸೇವೆ, ಶ್ರದ್ಧೆ ಮತ್ತು ನಿಷ್ಠೆಯೊಂದಿಗೆ ಜನರ ಸೇವೆಗೆ ಸಿದ್ಧವಾಗಿರುವ ಸಿದ್ದಮ್ಮ ಅವರ ಆಯ್ಕೆ ಗ್ರಾಮದ ಪ್ರಗತಿಯ ಹೊಸ ಅಧ್ಯಾಯವನ್ನ ಆರಂಭಿಸಿದೆ. ಇದೇ ವೇಳೆ ಉಪಾಧ್ಯಕ್ಷೆ ಪುಷ್ಪವತಿ ಗೋಪಾಲ್ ಅವರು ತಮ್ಮ ಎರಡನೇ ಅವಧಿಯನ್ನ ಮುಂದುವರೆಸುತ್ತಿದ್ದು, ಅವರ ಅನುಭವ ಮತ್ತು ಶ್ರಮ ಆ ಗ್ರಾಮಾಭಿವೃದ್ಧಿಗೆ ಬೆಂಬಲವಾಗಲಿದೆ. ಒಟ್ಟು ಹದಿನೇಳು ಸದಸ್ಯರ ಏಕಮತದಿಂದ ನಡೆದ ಈ ಆಯ್ಕೆ ಗ್ರಾಮದ ಏಕತೆಯ ಪ್ರತೀಕವಾಗಿದೆ. ಈ ಪ್ರಕ್ರಿಯೆಯನ್ನ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಧರ್ ಬಾರಿಕಾರ್ ಅವರು ಪಾರದರ್ಶಕವಾಗಿ ಮತ್ತು ಶಾಂತಿಯುತವಾಗಿ ನೆರವೇರಿಸಿದರು. ಗ್ರಾಮದ ಮುಖಂಡರು, ಮಹಿಳೆಯರು, ಯುವಕರು, ಸಿಬ್ಬಂದಿ ವರ್ಗ ಎಲ್ಲರೂ ಹೊಸ ಅಧ್ಯಕ್ಷೆ ಮತ್ತು ಉಪಾಧ್ಯಕ್ಷೆಯರಿಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸಿದರು. ಹೊಸ ನಾಯಕತ್ವದಿಂದ ಕಾರೆಕಲ್ಲು ಗ್ರಾಮದ ಅಭಿವೃದ್ಧಿಯ ಹಾದಿ ಇನ್ನಷ್ಟು ಬೆಳಗಲಿ ಎನ್ನುವ ನಮ್ಮ ಆಶಯ. Bureau report Aslam Basha, news twenty four Kannada, Ballari.
ಇವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಏ, ಆ ಕಡೆಗೆ ಹೋಗಿ ಹಾಕ್ರ. ಏ ಸಾರ್ಗ್ ಹಾಕ್. ಏ ಕುಮಾರ, ಏ ಸಾರ್ಗ್ ಹಾಕ್, ಸಾರ್ಗ್ ಹಾಕ್. ಲೇ ಲೇ, ಸಾರ್ಗ್ ಹಾಕು, ಸಾರ್ಗ. ರೈಟ್.
ಏ ಅಣ್ಣ, ನೀನು ಆಟೋ.